ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಅಂಗವಾಗಿ ಕಬ್ಬನ್ ಪಾರ್ಕ್ನ ಬ್ಯಾಂಡ್ ಸ್ಟ್ಯಾಂಡ್ನಲ್ಲಿ ಮಿಲಿಟರಿ ಪಡೆ ಘೋರಕ್ ರೈಫಲ್ ತಂಡದಿಂದ ನಿನ್ನೆ ಬ್ಯಾಂಡ್ ವಾದನ ಕಾರ್ಯಕ್ರಮ ನಡೆಯಿತು. ನಿನ್ನೆ ಸಂಜೆ ಕಬ್ಬನ್ ಪಾರ್ಕ್ಗೆ ಆಗಮಿಸಿದ್ದ ನೂರಾರು ಮಂದಿ ಸಾರ್ವಜನಿಕರು, ಸಂಗೀತ ಪ್ರಿಯರು ಬ್ಯಾಂಡ್ ವಾದನವನ್ನು ಆಸ್ವಾದಿಸಿ ಸಂತಸ ವ್ಯಕ್ತಪಡಿಸಿದರು.
Band
ದೂರದರ್ಶನದೊಂದಿಗೆ ಮಿಲಿಟರಿ ಪಡೆಯ ಲೆಫ್ಟಿನೆಂಟ್ ಶಿವರಾಜ್ ಸಿಂಗ್, ಸಾರ್ವಜನಿಕರಿಗೆ ಮಿಲಿಟರಿ ಪಡೆಯ ಇಂತಹ ಸಂಗೀತ ಆಸ್ವಾದಿಸಲು ಅವಕಾಶ ಸಿಗುವುದಿಲ್ಲ. ಗಣರಾಜ್ಯೋತ್ಸವದ ಪ್ರಯುಕ್ತ ಈ ಸಂಗೀತ ಕಾರ್ಯಕ್ರಮ ಆಯೋಜಿಸಿದ್ದು ನಮ್ಮ ಸಂಸ್ಕೃತಿ ಅನಾವರಣಕ್ಕೆ ಸಾಕ್ಷಿಯಾಗಿದೆ ಎಂದರು.
unit that uh, our pipe band has been able to come here and uh, people in the civilian world is able to witness such a beautiful uh, team spirit that the pipe band showcases.
ನಮಸ್ತೆ ಎಲ್ಲರಿಗೂ.
ಉದ್ಯಾನವನಕ್ಕೆ ಆಗಮಿಸಿದ ವಿಜಯಲಕ್ಷ್ಮಿ, ಮಿಲಿಟರಿ ಸಂಗೀತ ಕೇಳುವುದೆಂದರೆ ಸಾಕಷ್ಟು ಖುಷಿ ತರುತ್ತದೆ ಎಂದು ಹೇಳಿದರು.
ಅದಕ್ಕೆ ಕೇಳೋಣ ಅಂತ ಓಡೋಡಿ ಬಂದೆ. ನಿಜವಾಗ್ಲೂ ಈ ಬ್ಯಾಂಡ್ ಮ್ಯೂಸಿಕ್ ಕೇಳ್ಬಿಟ್ಟು ತುಂಬಾ ಖುಷಿ ಅನಿಸ್ತಾ ಇದೆ. ಒಂಥರ ಏನೋ ನ್ಯಾಷನಲ್ ಪೇಟ್ ಪೇಟ್ರಿಯಾಟಿಸಮ್ ಒಂಥರ ಜಾಗೃತಿ ಆದಂಗೆ ಆಗತ್ತೆ. ಮುಂಚೆಯಿಂದನೂ ನಂಗೆ ತುಂಬಾ ಇಷ್ಟ, ಅದಕ್ಕೋಸ್ಕರ ನೋಡೋಕ್ಕಂತಾನೆ ಬಂದೆ.
ಮತ್ತೊಬ್ಬ ಮಹಿಳೆ ಮೀನಾಕ್ಷಿ, ವಾಯುವಿಹಾರಕ್ಕೆ ಆಗಮಿಸಿದ್ದ ವೇಳೆ ಸಂಗೀತ ಆಸ್ವಾದಿಸಿದ್ದು ಖುಷಿ ನೀಡಿತು ಎಂದರು.
Park and uh, some nice music was playing at the bandstand, so I got the kids to watch uh, watch that, and it was a very nice experience. The kids enjoyed, and it's been a long time since we heard such uh, heard from a band like this, so it was a good experience. Thank you.
ಆಯೋಜಕರಾದ ಪ್ರಿಯಾ, ಪ್ರತಿ ಭಾನುವಾರ ಬೆಳಗ್ಗೆ ಹಾಗೂ ಸಂಜೆ ಕಬ್ಬನ್ ಪಾರ್ಕ್ನ ಕಬ್ಬನ್ ಬ್ಯಾಂಡ್ ಸ್ಟ್ಯಾಂಡ್ನಲ್ಲಿ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಗಣರಾಜ್ಯೋತ್ಸವದ ಪ್ರಯುಕ್ತ ಇಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಎಂದರು.
Our wonderful uh, band who has been so busy, I'm sure, with all parades. We look forward to kicking this off and uh, having many more such performances as part of Heritage Beku's Heritage Revival Series at the Cubbon Park Bandstand.